ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome to Ramya Siddu Vlogs YouTube channel. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ಇವತ್ತಿನ ಮಿನಿ ವ್ಲಾಗ್ ಬಂದುಬಿಟ್ಟು ದಾವಣಗೆರೆಯಲ್ಲಿ ನಡೀತಾ ಇರುವ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ನೋಡೋಣ ಅಂತ ನಾನು, ನನ್ನ ಹಸ್ಬೆಂಡು, ಹಾಗೆ ನನ್ನಿಬ್ಬರು ಮಕ್ಕಳು, ಹಾಗೆ ನನ್ನ ತಂಗಿ, ಸೊ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ನೋಡಲು ಮನೆಯಿಂದ ಹೊರಟ್ವಿ. ನನ್ನ ಮಗಳು ಅಂತೂ ರೋಡಲ್ಲಿ ಗಾಡೀಲಿ ಸುಮ್ಮನೆ ಇಲ್ದೇನೆ, ಪಪ್ಪ ಅದೇನು, ಪಪ್ಪ ಇದು ಏನು, ಅದು ತೋರಿಸು, ಇದು ತೋರಿಸು, ಆ ಗಾಡಿ ಏನು, ಈ ಗಾಡಿ ಏನು ಅನ್ಕೊಂತಾನೆ ಮಾತಾಡ್ಕೊತ ಬರ್ತಾಯಿದ್ಲು. ಎಲ್ಲೋ ಅಂತ ಗಾಡಿ ಪಾರ್ಕ್ ಮಾಡಿ ಕೊನೆಗೂ ಗಾಂಧಿ ಸರ್ಕಲ್ ತಲುಪಿ ನನ್ನ ಇಬ್ಬರು ಮಕ್ಕಳಿಗೆ ಎರಡು ಟವಲ್ ಕೊಡಿಸಿ ಅವರು ನಡೆಸ್ಕೊಂತ ಕರ್ಕೊಂಡು ಹೋಗ್ತಾ, ನನ್ನ ಸಣ್ಣ ಮಗಳು ಅಂತೂ ನಾನು ನಡ್ಕೊಂಬರಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತೇಳಿ ನನ್ನ ಹಸ್ಬೆಂಡನ್ನ ಜೀವ ತಿಂತಾಯಿದ್ಲು. ಆದರೂ ನನ್ನ ಹಸ್ಬೆಂಡ್ ಎತ್ಕೊಳ್ದೇ ನಡೆಸ್ಕೊಂಡೇ ಕರ್ಕೊಂಬರ್ತಾಯಿದ್ದಾರೆ. ಆದರೂ ಅವಳು ಬಿಡ್ತಾಯಿಲ್ಲ, ಎತ್ಕೋ ಎತ್ಕೋ ಅಂತಿದ್ದಾಳೆ. ಕೊನೆಗೆ ನಾನು ಅವಳನ್ನ ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಬರೋಕ್ಕೆ ಟ್ರೈ ಮಾಡಿದರೆ ಕೊನೆಗೂ ಬರಲಿಲ್ಲ. ಅವಳು ನಡ್ಕೊಂಬರೋಕ್ಕೆ ರೆಡಿನೇ ಇಲ್ಲ. ಸೊ ಹಂಗೂ ಹಿಂಗೂ ಮಾಡಿ ಒಂದು ಸ್ವಲ್ಪ ದೂರ ನಡೆಸ್ಕೊಂಡು ಬಂದ್ವಿ. ಕೊನೆಗೂ ಅವಳು ನಡ್ಕೊಂಬರಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಸಣ್ಣ ಪಾಪು ಅಲ್ವಾ, ಎತ್ಕೊಂಡು ಕರ್ಕೊಂಡು ನಡ್ಕೊಂಡು ಬಂದ್ವಿ. ಅಕ್ಕ ನಡೀತಾಳೆ, ನೀನು ನಡಿಯಮ್ಮ, ಚೆನ್ನಾಗಿರುತ್ತೆ, ಹೋಗೋಣ ಅಂದರೆ ಏನು ಮಾಡಿದ್ರು ನನ್ನ ಸಣ್ಣ ಮಗಳು ಒಪ್ಪಂಗಿಲ್ಲ. ನಾನು ನಡ್ಕೊಂಬರಲ್ಲ, ನನ್ನ ಎತ್ಕೊಳ್ಳಿ ಅಂತಾನೆ. ಕೊನೆಗೂ ಅಂತೂ ಇಂತೂ ಜಯದೇವ ಸರ್ಕಲ್ ತಲುಪಿದ್ವಿ. ಸೊ ತುಂಬ ಕ್ರೌಡ್ ಇತ್ತು, ಆದರೆ ಗಣಪತಿ ಇನ್ನೂ ಬಂದಿರಲಿಲ್ಲ. ಅದರಲ್ಲೇ ನನ್ನ ಮಗಳು ಅಲ್ಲೇ ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಟ್ಲು. ಮ್ಯೂಸಿಕ್ ಎಲ್ಲೋ ಕೇಳಿಸ್ತಾ ಇತ್ತು. ಈ ಸಲ ದಾವಣಗೆರೆ DJ ಕೊಟ್ಟಿರಲಿಲ್ಲ, ಸೊ ಆರ್ಕೆಸ್ಟ್ರಾ ಕೊಟ್ಟಿರೋದ್ರಿಂದ ಆರ್ಕೆಸ್ಟ್ರಾ ಮ್ಯೂಸಿಕ್ಕಿಗೆ ನನ್ನ ಮಗಳು ಎರಡು ಸ್ಟೆಪ್ ಹಾಕ್ತಾ ಕುಣ್ಕೊಂತ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದ್ರ ಜೊತೆ ನಮ್ಮ ಮನೆಯವರು ಸ್ಟೆಪ್ ಹಾಕ್ತಾಯಿದ್ರು. ನನ್ನ ಮಗಳು ನಾನು ಬಾವುಟ ತಿರ್ಗ್ಸೋದು ನೋಡಬೇಕು ಅಂತಿದ್ಲು. ಅಲ್ಲೊಬ್ಬ ಹುಡುಗ ಬಾವುಟ ತಿರ್ಗಿಸ್ತಾ ಇದ್ದ, ಅದನ್ನು ಅವಳಿಗೆ ತೋರಿಸ್ಕೊಂತ ನಿಂತಿದ್ವಿ. ಸೊ ಅವ್ನು ತೋರಿಸೋದು, ನನಗೆ ಬಾವುಟ ಬೇಕು ಬಾವುಟ ಬೇಕು ಅಂತಿದ್ಲು. ಮತ್ತು ಮುಂದಕ್ಕೆ ಹಂಗೆ KB circle ತನಕ ಬಂದ್ವಿ. KB ಸರ್ಕಲಲ್ಲಿ DJ ಇಲ್ದಿರೋದ್ರಿಂದ ಆರ್ಕೆಸ್ಟ್ರು ನಡೀತಾ ಇತ್ತು. ಸೊ ಆರ್ಕೆಸ್ಟ್ರಾ ರೌಂಡಿಗೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಸಲ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದಿದ್ವಿ ಕುಣಿಬೇಕು ಅಂತೇಳಿ, ಬಟ್ DJ ಇಲ್ದಿರೋದ್ರಿಂದ ಸೊ ನಮಗೆ ಡ್ಯಾನ್ಸ್ ಮಾಡೋಕ್ಕಾಗಲೇ ಇಲ್ಲ. ಸೊ ಹಂಗೆ ಕ್ರೌಡ್ ನೋಡ್ಕೊತ ಗಣಪತಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಗಣಪತಿ ಬರಲಿಲ್ಲ. ನನ್ನ ಮಗಳು ಬಿಸಿಲು ಬಿಸಿಲು ಅನ್ಕೊಂತಿದ್ಲು. ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದ್ದಕ್ಕೆ ಅವಳಿಗೆ ಎರಡು ಐಸ್ ಕ್ರೀಮ್ ಕೊಡಿಸಿ, ಸೊ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿಂತಾ ಇದ್ವಿ. ನನ್ನ ಸಣ್ಣ ಮಗಳು ಅಂತೂ ಎಲ್ಲ ರಂಪ ರಾಡಿ ಮಾಡ್ಕೊಂಬಿಟ್ಟಿದ್ಲು ಐಸ್ ಕ್ರೀಮ್ ಅಂತೂ. ನನ್ನ ದೊಡ್ಡ ಮಗಳಿಗಂತೂ ಎರಡು ಏನು ಕೊಟ್ಟರು ಅಂದ್ರೂ ಎರಡು ಬೇಕು, ನನಗೆ ಎಲ್ಲದಕ್ಕೂ ಎರಡು ಕೊಡಿಸು ಎರಡು ಕೊಡಿಸು. ನನ್ನ ಚಿಕ್ಕ ಮಗಳಂತೂ ಐಸ್ ಕ್ರೀಮ್ ತಿನ್ನೋದ್ರೊಳಗೆಲ್ಲ ಮುಖ ಎಲ್ಲ ರಾಡಿ ಮಾಡ್ಕೊಂಬಿಟ್ಟಿದ್ಲು. ನಮ್ಮ ಮನೆಯವರಿಗಲ್ಲೇ ಟೆನ್ಷನು, ನೋಡಿ ನನ್ನ ಮಗಳಿಗೆ ಹೆಂಗೆ ತಿಂತಿದ್ದಾಳೆ ಐಸ್ ಕ್ರೀಮ್ನ, ಮುಖನೆಲ್ಲ ರಾಡಿ ಮಾಡ್ಕೊಂಡು. ಇದ್ರ ಜೊತೆ ನನ್ನ ಹಸ್ಬೆಂಡು ಅವಳಿಗೆ ಕಾಂಪಿಟೇಷನ್ ಕೊಡೋ ಥರ ಇಬ್ಬರು ನೆಕ್ಕೊಂಡು ಐಸ್ ಕ್ರೀಮ್ನ ತಿನ್ಕೊಂತ ಚೆಲ್ತಾ ಇತ್ತು. ನನ್ನ ಹಸ್ಬೆಂಡ್ ಎಲ್ಲ ಸರಿ ಮಾಡಿ ತಿನ್ನಿಸ್ತಾ ಇದ್ದಾರೆ. ಸೊ ಹಂಗೂ ಹಿಂಗೂ ಐಸ್ ಕ್ರೀಮ್ ತಿಂತ ನನ್ನ ಚಿಕ್ಕ ಮಗಳಿಗೆ ನೋಡು ನೀನು ಹೆಂಗಿದೀಯ, ನಿನ್ನ ಮುಖ ಹೆಂಗಿದೆಯಾ ಅಂತ ತೋರಿಸಿದ್ರೆ ನಮ್ಮನ್ನೇ ಗುರಾಯಿಸ್ತಿದ್ದಾಳೆ. ಅಂತೂ ಇಂತೂ ಗಣಪತಿ ಇರೋ ಪ್ಲೇಸಿಗೆ ನಾವೇ ಬಂದ್ವಿ. ಸೊ ತುಂಬ ದೂರ ಇರೋ ಆಗಿಬಿಡುತ್ತೆ, ಟೈಮ್ ಆಗುತ್ತೆ ಅಂತ ಹೇಳಿ. ಸೊ ನನಗೆ ಗಣಪತಿ ಕಾಣಲ್ಲ, ನನ್ನ ಮೇಲೆ ಎತ್ಕೊ ಅನ್ನೋದಕ್ಕೆ ನಮ್ಮ ಮನೆಯವ್ರು ಅವಳ ಹೆಗಲ ಮೇಲೆ ಎತ್ಕೊಂಡು ಗಣಪತಿ ತೋರಿಸ್ತಾಯಿದ್ಲು. ಅಲ್ಲಿ ನಡೀತಿದ್ದ ಆರ್ಕೆಸ್ಟ್ರಾ ಸೌಂಡಿಗೆ ನನ್ನ ಮಗಳು ಎರಡು ಸ್ಟೆಪ್ ಹಾಕ್ತಾಯಿದ್ಲು. ಅಷ್ಟರೊಳಗೆ ಗಣಪತಿ ಬಂತು. ಸೊ ಮುಂದೆ ಒಂದು ಸಣ್ಣ ಗಣಪತಿನ ತಗೊಂಬರ್ತಾಯಿದ್ರು. ಸೊ ನೆಕ್ಸ್ಟ್ ಬಂದಿದ್ದೆ ನಮ್ಮ ದಾವಣಗೆರೆ ರಾಜ ಹಿಂದೂ ಮಹಾಗಣಪತಿ. ಸೊ ದೂರದಿಂದನೇ ಹಿಂದೂ ಮಹಾಗಣಪತಿ ನೋಡಿ ಕೈ ಮುಗಿದು, ಸೊ ಅವಳಿನ್ನೂ ನನ್ನ ಗಣಪತಿ ನೋಡಬೇಕು ಗಣಪತಿ ನೋಡಬೇಕು ಅಂದಿದ್ದಕ್ಕೆ ನಮ್ಮ ಮನೆಯವ್ರು ಅವಳನ್ನ ಒಂದು ಸ್ವಲ್ಪ ಹತ್ರ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದು ಅಲ್ಲೇ ಮಾರ್ತಿದ್ದ ಬಬಲ್ಸಿನ ತೊಗೊಂಡ್ರು. ಅವ್ರು ಯಾವಾಗಲೂ ಯಾವ ಜಾತ್ರೆಗೆ ಹೋದ್ರೂ ಇದನ್ನೇ ಒಂದೇ ಇಷ್ಟಪಡೋದು. ಸೊ ಇಬ್ಬರು ತೊಗೊಂಡ್ರು, ಇಬ್ಬರು ಊದಕ್ಕೆ ನಮ್ಮ ಮನೆಯವರು ನನ್ನ ತಂಗಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನನ್ನ ಮಗಳು ಇಸ್ಕೊಂಡು ಅದನ್ನು ಊದಕ್ಕೆ ಟ್ರೈ ಮಾಡಿದ್ಲು, ಬಟ್ ಅವಳಿಗೆ ಅದು ಬರಲಿಲ್ಲ. ಅವಳ ಸ್ಟೈಲಲ್ಲಿ ಅವಳು ಟ್ರೈ ಮಾಡಿದ್ರು ಬರಲಿಲ್ಲ. ಯಾಕೋ ಬರ್ತಿಲ್ಲ ಅನ್ನೋ ಟೆನ್ಷನ್ನಲ್ಲಿ ಕೊಡವಾಡ್ತಿದ್ದಾಳೆ, ಆದರೂ ಬರ್ತಾಯಿಲ್ಲ. ಸೊ ಕೊನೆಗೆ ಹಿಂಗೂ ಹಿಂಗೂ ಮಾಡಿ ಮನೆ ಕಡೆ ಹೊರಟು. ನಾವು ಮನೆಗೆ ಹೊರಟಾಗ ಈವ್ನಿಂಗ್ ಆಗಿರೋದ್ರಿಂದ ಏನಾರು ಸ್ನ್ಯಾಕ್ಸ್ ತಿನ್ನೋಣ ಅಂದ್ಕೊಂಡು my favourite place ಆದ DCM ಸರ್ಕಲಲ್ಲಿರೋ ಬೇಲ್ಪುರಿ ಅಂಗಡಿಗೆ ಬಂದು ಅಲ್ಲಿ ಮಸಾಲೆ ಪುರಿ ಮತ್ತು ಸೇವ್ ಪುರಿ ತೊಗೊಂಡು, ಹಾಗೆ ನನ್ನ ಮಕ್ಕಳಿಗೆ ಸೇವ್ ಹಾಕಿಸ್ಕೊಟ್ಟು, ಸೊ ಅಲ್ಲಿ ಸೇವ್ ಪುರಿ ಮಸಾಲೆ ಪುರಿ ತಿಂದು, ಮತ್ತು ಹಾಗೆ ಅಲ್ಲೇ ಇರೋ ಗೋಲ್ಗಪ್ಪ ಅಂಗಡೀಲಿ ಗೋಲ್ಗಪ್ಪ ತಿಂದು ಸೊ ಮನೆ ಕಡೆ ಹೊರಟ್ವಿ. ಇವತ್ತಿನ ಮಿನಿ ವ್ಲಾಗ್ಸ್ ಇಷ್ಟೇ. So thank you for watching.